ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇದು ನನ್ನ ಡಿಜಿಟಲ್ ವಾಹಿನಿ, ನಾನು Shashidhar Bhat. ನನ್ನ ಈ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬಹಳ ಬಹಳ ಮುಖ್ಯವಾದ. ತಾವು ಒಂದು ರೀತಿಯಲ್ಲಿ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿದವರು ಅಂತ. ಯಾಕೆಂದರೆ ಇವತ್ತಿನ ಪ್ರಭುತ್ವ ಸಂಪೂರ್ಣವಾಗಿ ಮಾಧ್ಯಮವನ್ನು ಖರೀದಿ ಮಾಡಿದೆ. ಮೇನ್ ಸ್ಟ್ರೀಮ್ ಮಾಧ್ಯಮಗಳೆಲ್ಲ ಮಾರಾಟ ಆಗಿವೆ, ಆ್ಯಂಕರ್ಗಳು ಮಾರಾಟ ಆಗಿದ್ದಾರೆ, ಮಾಲೀಕರು ಮಾರಾಟ ಆಗಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಧ್ವನಿಯನ್ನ ಉಳಿಸಿಕೊಳ್ಳುವ ನಮ್ಮ ಯತ್ನಕ್ಕೆ ತಾವು ನೀಡುತ್ತಿರುವ ಬೆಂಬಲಕ್ಕೆ ಹ್ಯಾಟ್ಸ್ ಆಫ್. ಎನಿವೆ, ಇವತ್ತಿನ ವಿಚಾರಕ್ಕೆ ಬರ್ತೀನಿ. ನಾನು ನಿನ್ನೆ ಒಂದು ಮಾತನ್ನ ಹೇಳಿದ್ದೆ, ಹರಿಯಾಣ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ, ಹಾಗೆಯೇ ಜಮ್ಮು ಮತ್ತು ಕಾಶ್ಮೀರದ ಚುನಾವಣೆ. ಸೊ ಈ ಎಕ್ಸಿಟ್ ಪೋಲ್ಗಳು ಬರುವುದಕ್ಕಿಂತ ಮೊದಲು ಈ ಚುನಾವಣಾ ಫಲಿತಾಂಶ ಏನು ಆಗಬಹುದು ಅನ್ನುವ ವಿಶ್ಲೇಷಣೆಯನ್ನ ನಾನು ಮಾಡಿದ್ದೆ. ಅದಾದ ಮೇಲೆ ಸಂಜೆಯ ಹೊತ್ತಿಗೆ ಎಕ್ಸಿಟ್ ಪೋಲ್ಗಳು ರಿಸಲ್ಟ್ ಬಂತು. ಈ ಎಕ್ಸಿಟ್ ಪೋಲ್ಗಳ ರಿಸಲ್ಟು ಕೂಡ ನಾನು ಯಾವ ರೀತಿ ಅನಾಲಿಸಿಸ್ ಮಾಡಿದ್ದನೋ ಅದಕ್ಕೆ ತುಂಬಾ ಹತ್ತಿರವಾಗಿದೆ ಅಂತ. ಹಾಗಂತ ಎಕ್ಸಿಟ್ ಪೋಲ್ಗಳು 100ಕ್ಕೆ 100ರಷ್ಟು ಸತ್ಯ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆ ಟ್ರೆಂಡ್ ಕಾಣ್ತಾ ಇದೆ. ಈ ಟ್ರೆಂಡ್ ಪ್ರಕಾರ ಹರಿಯಾಣದಲ್ಲಿ ಕಾಂಗ್ರೆಸ್ ಏನಿದೆ ಅದು ಅಧಿಕಾರಕ್ಕೆ ಬರುವುದು ನಿಶ್ಚಿತ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬಹುಮಟ್ಟಿಗೆ ಹಂಗ್ ಅಸೆಂಬ್ಲಿ ಅಥವಾ ಅತಂತ್ರ ವಿಧಾನಸಭೆ ಸೃಷ್ಟಿಯಾಗತ್ತೆ ಅನ್ನೋದು. ಸೊ ಇವೆರಡು ಬಹಳ ಮುಖ್ಯವಾದ ಅಂಶಗಳು. ಇದು ನಾನು ನಿನ್ನೆ ಹೇಳಿದ್ದೆ, ಇದೊಂದು ಗೇಮ್ ಚೇಂಜರ್. ಭಾರತ ರಾಜಕಾರಣದಲ್ಲಿ ಇದು ಗೇಮ್ ಚೇಂಜರ್ ಅಂತ. ಯಾಕೆಂದ್ರೆ ಇವತ್ತಿನ ರಾಜಕಾರಣದ ಬಗ್ಗೆ ಪೀಪಲ್, ಜನ ಏನಿದ್ದಾರೆ, ಫೆಡ್ ಅಪ್, ಸಾಕಪ್ಪ ಶಿವನೇ ಸಾವಾಸ ಅನಿಸ್ಬಿಟ್ಟಿದೆ. ಎಲ್ಲಿವರೆಗೆ ದೇವರ ತಲೆ ಮೇಲೆ ತೀರ್ಥ ಹಾಕೊಂಡು ಕುತ್ಕೊಳ್ಳೋದು ಅಂತ ಜನರಿಗೆ ಅನ್ಸುತ್ತೆ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೆ ಜುಟ್ಟಕ್ಕೆ ಮಲ್ಲಿಗೆ ಹೂವಂತೆ. ಕಳೆದ 10 ವರ್ಷಗಳಲ್ಲಿ ಜುಟ್ಟಕ್ಕೆ ಮಲ್ಲಿಗೆ ಹೂವನ್ನ ಮುಡಿಸುವ ಕೆಲಸವನ್ನ ಇವತ್ತಿನ ಪ್ರಭುತ್ವ ಮಾಡ್ತಾ ಇದೆ. ಆದ್ರಿಂದ I think it is an end. ಇದು ಕೊನೆ ಅಂತ ನನಗೆ ಅನ್ಸೋಕ್ ಪ್ರಾರಂಭ ಆಗಿದೆ. ನನ್ನಂತ ಬಹಳ ಜನರಿಗೂ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತಿನ ರಾಜಕಾರಣ ಯಾವ ಹಂತವನ್ನ ತಲುಪಿದೆ, ಜನರಿಗೆ ಇದು ಸಾಕಪ್ಪ ಅಂತ ಅನ್ಸಿದೆ. ಆದ್ರಿಂದ it is going to be game changer. Yes, that is what I'm telling. So ಹಾಗಿದ್ರೆ ಇವತ್ತಿನ ರಾಜಕಾರಣ ಹೇಗಿದೆ, ಅದ್ರ ಬಗ್ಗೆನೂ ನಾವು ಮಾತನಾಡಬೇಕು ಅಂತ ಅನ್ಸುತ್ತೆ. ಅದನ್ನ ವಿಶ್ಲೇಷಿಸುವುದಕ್ಕೆ ಇತ್ತೀಚೆಗೆ ರಾಜಕಾರಣಿಗಳು ನೀಡುತ್ತಿರುವ ಹೇಳಿಕೆಗಳು, ಮತ್ತು ಆ ಹೇಳಿಕೆಯ ಪರಿಣಾಮಗಳು, ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಹೇಗಿದೆ ಅನ್ನೋದನ್ನು ನಾವು ನೋಡಿದ್ರೆ ಸಾಕಪ್ಪ ರಾಜಕಾರಣ, ಸಾಕಪ್ಪ ಈ ಬದುಕು ಅನ್ಸುತ್ತೆ. ಸೊ ಮೊದಲನೇದು, ಸಿದ್ದರಾಮಯ್ಯ ನಿನ್ನೆ ಹೇಳಿರುವ ಮಾತಿನೊಂದು ಈ ಹೇಳಿಕೆಗಳ ಮೇಲೆ ನಾನು ವಿಮರ್ಶೆ ಮಾಡ್ತಾ ಹೋಗ್ತೀನಿ, ಅನಾಲಿಸಿಸ್ ಮಾಡಕ್ ಹೋಗ್ತೀನಿ. ಒಂದು, ಸಿದ್ದರಾಮಯ್ಯನವರ ಹೇಳಿಕೆ, ಅವರು ರಾಯಚೂರಿಗೆ ನಿನ್ನೆ ಹೋಗಿದ್ರು, ಕರ್ನಾಟಕ 50 ವರ್ಷ ಹೆಸರಿಟ್ಟಾಗಿರುವ ಸಂದರ್ಭದ ಕಾರ್ಯಕ್ರಮದಲ್ಲಿ. ಸೊ ಅವರು ನಿನ್ನೆ ಹೇಳಿದ್ದು, ನನ್ನ ಪತ್ನಿ ಯಾವ ತಪ್ಪು ಮಾಡಿದ್ದಾಳೆ ಅನ್ನುವ ಪ್ರಶ್ನೆಯನ್ನ ಅವರು ಜನರ ಮುಂದಿಟ್ಟಿದ್ದಾರೆ. ಸೊ ಈ ಪ್ರಶ್ನೆಯ ಉತ್ತರ ಕೊಡಬೇಕಾದ್ದು ಬಹಳ ಮುಖ್ಯ ಅಂತ ನನಗೆ ಅನ್ಸುತ್ತೆ. ಹೌದು, ಸಿದ್ದರಾಮಯ್ಯನವರ ಹೆಂಡತಿ ಯಾವ ತಪ್ಪು ಮಾಡಿದ್ದಾಳೆ? ಸಿದ್ದರಾಮಯ್ಯ ಕೇಳಿದ್ದಾರೆ ಪ್ರಶ್ನೆಯನ್ನು. ಸಿದ್ದರಾಮಯ್ಯನವರ ಹೆಂಡತಿ ಎಲ್ಲೂ ಕೂಡ ಬಹಿರಂಗವಾಗಿ ಕಾಣಿಸಿಕೊಳ್ಳದ ಗೃಹಿಣಿಯವರು. ಅವರು ಮನೆಯಿಂದ ಹೊರಗೆ, ಗಂಡನ ಜೊತೆಗೆ ಹೊರಗೆ ಬಂದಿದ್ದು ನನಗಂತೂ ಗೊತ್ತಿಲ್ಲ, ಒಂದೇ ಒಂದು ಫೋಟೋ ಸಿಗಲ್ಲ ಸಿದ್ದರಾಮಯ್ಯ ಜೊತೆ. ಸಿದ್ದರಾಮಯ್ಯನವರ ಇಷ್ಟು ವರ್ಷದ ರಾಜಕೀಯ ಬದುಕಿನಲ್ಲಿ ಆ ಹೆಣ್ಣು ಮಗಳಿದ್ದಾಳಲ್ಲ, ಮಕ್ಕಳನ್ನ ಬೆಳೆಸಿಕೊಂಡು ಓಡಾಡಿದ್ದಾಳೆ. ಯಾವುದೋ ಒಂದು ಸಂದರ್ಭದಲ್ಲಿ ನನಗೊಂದು ಸೈಟ್ ಬೇಕು ಅಂತ ಅನಿಸಿರಬಹುದು, ಅದು ತುಂಬಾ ಸಹಜವಾದದ್ದು. ಸೊ ಅವಳ ಸಹೋದರ ಅವರಿಗೆ ಗಿಫ್ಟ್ ಆಗಿ ಒಂದಿಷ್ಟು ಭೂಮಿಯನ್ನ ಕೊಡ್ತಾರೆ. ಅದರಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಏನಿದ್ದಾರೆ ಅವ್ರ ತಪ್ಪಿದೆಯಾ? ಅವರ ಸಹೋದರ ಗಿಫ್ಟ್ ಎಷ್ಟೋ ಜನ ಕೊಡ್ತಾರೆ, ಅವರು ಅದನ್ನು ತೆಗೆದುಕೊಂಡಿದ್ದಾರೆ. ಆವಾಗ ಮೂಡಾದಲ್ಲಿ ಏನಿದೆ, ಮೂಡ ಇವರ ಈ ಭೂಮಿಯನ್ನ ಅತಿಕ್ರಮಿಸಿದಾಗ ಅಥವಾ ವಶಪಡಿಸಿಕೊಂಡಾಗ ಆಗಿನ ಕಾನೂನಿನ ಪ್ರಕಾರ ನನಗೆ ಬದಲಿ ಸೈಟ್ ಕೊಡಿ ಅಂತ ಕೇಳಿದ್ದಾರೆ. ಇದರಲ್ಲಿ ತಪ್ಪಿದೆಯಾ? ಈ ಬದಲಿ ಸೈಟ್ ಕೊಡಿಸುವುದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದ್ರೆ ಅದು ಬೇರೆ ವಿಚಾರ. ಆದ್ರೆ ಆ ಹೆಣ್ಣು ಮಗಳದ್ದು ಏನು ತಪ್ಪು? ರಾಜಕಾರಣದಿಂದ ದೂರ ಇದ್ದು, ಅದಕ್ಕೊಂದು ಮಾತು ನನಗೆ ನೆನಪಾಗುತ್ತೆ. ದಿವಂಗತ ಮುಖ್ಯಮಂತ್ರಿ ಬಂಗಾರಪ್ಪನವರು ಹೇಳ್ತಿದ್ರು, ಏನು ಅಂತಾರೆ, ಪದ್ಮಪತ್ರದ ಮೇಲಿನ ಜಲಬಿಂದು ಅಂತಿರ್ಬೇಕಡ್ರಿ ಅಂತ. ಈ ಮಾತನ್ನು ನಾನು ಬಂಗಾರಪ್ಪನ ಹತ್ರ ಹಲವು ಸಲ ಕೇಳಿಸಿಕೊಂಡಿದ್ದೇನೆ. ಅಂದ್ರೆ ಯಾವುದು ಮುಟ್ಟಿಸಿಕೊಂಡರೂ ಮುಟ್ಟಿಸಿಕೊಳ್ಳದ ಹಾಗೆ ಇರಬೇಕು ಅಂತ ಬಂಗಾರಪ್ಪ ಹೇಳ್ತಿದ್ರು. ಅದೇ ರೀತಿ ಇದ್ದಂತ ಹೆಣ್ಣು ಮಗಳು ನಿಮ್ಮ ಸಿದ್ದರಾಮಯ್ಯನವರ ರಾಜಕೀಯ ದೇಶಕ್ಕಾಗಿ ಆ ಹೆಣ್ಣು ಮಗಳನ್ನ ಯಾಕೆ ಬಲಿ ಆಗ್ತೀರಿ? ತನ್ನ ಸಂಸಾರವನ್ನ ನೋಡಿಕೊಂಡು ಮಕ್ಕಳನ್ನು ಬೆಳೆಸಿಕೊಂಡಿದ್ದ ಹೆಣ್ಣು ಮಗಳು, ಬೆಳೆದ ಒಬ್ಬ ಮಗನನ್ನ ರಾಕೇಶ್ನನ್ನ ಕಳೆದುಕೊಂಡ ಹೆಣ್ಣು ಮಗಳು, ರಾಜಕೀಯದ ಬಗ್ಗೆ ಯೋಚನೆ ಮಾಡದ ಗ್ರಾಮಾಂತರ ಪ್ರದೇಶದ ಒಬ್ಬ ಮುಗ್ಧದ ಹೆಣ್ಣು ಮಗಳು, ಅವಳು ನಿಮ್ಮ ರಾಜಕೀಯ ಕಾರಣಕ್ಕಾಗಿ ನೀವು ಬಲಿ ಆಗ್ತಿದ್ದೀರಿ. ಈ ಭಾವನೆ ಸಿದ್ದರಾಮಯ್ಯನವರ ಮಾತಿನಲ್ಲಿ ನನ್ನ ಪತ್ನಿ ಯಾವ ತಪ್ಪು ಮಾಡಿದ್ದಾಳೆ ಅನ್ನೋ ಪ್ರಶ್ನೆ. ಅಂದ್ರೆ ಅವ್ರಿಗೊಂಥರ ಅವರು ಒಂದು ಆತ್ಮವಿಮರ್ಶೆಯ ಮಾತನಾಡಿದ್ರು ಸಿದ್ದರಾಮಯ್ಯ. ಅವ್ರಿಗೆ ಹಾಗೆ ಅನ್ಸಕ್ ತೊಡಗಿದೆ, ಏನಪ್ಪ ನಾ ರಾಜಕೀಯದಲ್ಲಿದ್ದೀನಿ ಅಂತೇಳಿ ನನ್ನ ಹೆಂಡತಿ ಈ ಸ್ಥಿತಿಗೆ ತರ್ತಿದ್ದೀರಿ, ಅವ್ರನ್ನ ಬೀದಿಗೆ ಎಳೆದು ತಂದು ನಿಲ್ಲಿಸ್ತಿದ್ದೀರಲ್ಲ ಅನ್ನುವ ಮಾತನ್ನ ಸಿದ್ದರಾಮಯ್ಯ ಹೇಳ್ದಂಗೆ ಕಾಣುತ್ತೆ ಅಲ್ವಾ? ಇದು ಒಂದು ರೀತಿಯ ಈ ಎಲ್ಲ ವರ್ತನೆಗಳು ಈ ದುಶಾಸನ ಮನಸ್ಸು ಅಂತ ಅದನ್ನ ನಾನು ವಿವರಿಸಬೇಕಾಗಿಲ್ಲ. ದುಶಾಸನ ಮನಸ್ಸು ಏನಿದೆ ಅದು ಎಂಥದ್ದು? ಅದು ಒಂದು ರೀತಿ ಎಲ್ಲರನ್ನೂ ನಗ್ನಗೊಳಿಸುವುದಕ್ಕೆ ಯತ್ನ ನಡೆಸುವಂಥದ್ದು, ಮಾನವಂತರನ್ನ ಇನ್ನೊಬ್ಬರನ್ನ ಎಲ್ಲರನ್ನೂ ಕೂಡ. ಆ ರೀತಿಯ ಒಂದು ಪ್ರಶ್ನೆಯನ್ನ ಅವ್ರು ಕೇಳಿದ್ದಾರೆ. ಎಸ್, ಸಿದ್ದರಾಮಯ್ಯನವರ ನಂತರ ನಾನು ಇನ್ನೊಬ್ಬ ನಾಯಕರ ಹೇಳಿಕೆಗೆ ಬರ್ತೀನಿ. ಅವರು ಪ್ರಹ್ಲಾದ್ ಜೋಶಿ ಅವರು. ಅವರು ದಿವಂಗತ ಅನಂತ್ ಕುಮಾರ್ ಅವರ ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿದ್ದಂಥ ಮನುಷ್ಯ. ಈಗ ಅವರು ಹುಬ್ಬಳ್ಳಿ ಪ್ರಧಾನಮಂತ್ರಿ ಆಗಿದ್ದಾರೆ. ಈ ಒಂದು ಮೋದಿಯವರ ಮೂರನೇ ಅವಧಿ ಬಂದ ಮೇಲೆ ಮೋದಿಯವರು ಪ್ರಹ್ಲಾದ್ ಜೋಶಿ ಅವರನ್ನ, ಅಥವಾ ನಮ್ಮ ಸನ್ಮಾನ್ಯ ಕುಮಾರಣ್ಣನ ಮಾತಿನಲ್ಲಿ ಹೇಳಿದರೆ ಪೇಶ್ವೆ ಬ್ರಾಹ್ಮಣರು ಅಂತ, ಅವರೀಗ ಹುಬ್ಬಳ್ಳಿಗೆ ಸೀಮಿತ ಆಗಿದ್ದಾರೆ. ಈಗೆಲ್ಲ ಜರ್ಮನಿಗೆಲ್ಲ ಹೊಂಟಿದ್ದಾರೆ, ನಿನ್ನೆ ಹೊರಟರು ಕಾಣುತ್ತೆ. ಆದ್ರೆ ಬಹುಮಟ್ಟಿಗೆ ಅವರ ರಾಜಕಾರಣ ಹುಬ್ಬಳ್ಳಿ ಪ್ರಧಾನಮಂತ್ರಿ ಅವರು. ಅವರು ಒಂದು ಮಾತನ್ನ ಹೇಳಿದ್ದಾರೆ. ಅದು ದೇಶದ ಅಲ್ಲ ರಾಜ್ಯದ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರ ಹೇಳಿಕೆಗೆ ನೀಡಿದ ಪ್ರತಿಕ್ರಿಯೆ. ಏನ್ ಹೇಳಿದ್ದಾರೆ ಅವರು? ರಾಹುಲ್ ಗಾಂಧಿ ರೀತಿ ತಾವು ಮಾತನಾಡಬಾರದು. ಏನು ರಾಹುಲ್ ಗಾಂಧಿ ರೀತಿ ಮಾತನಾಡಬಾರದು? Why you people are targeting Rahul Gandhi? ನಮಗೆ ಯಾರ ಬಗ್ಗೆ ಭಯ ಇದೆಯೋ ಅವ್ರ ಬಗ್ಗೆನೇ ನಾವು ಜಪ ಮಾಡ್ತೀವಿ. ಈ ಬಿಜೆಪಿಯವರಿಗೆ ರಾಹುಲ್ ಗಾಂಧಿಯವರ ಭಯ ಯಾವ ರೀತಿ ಇದೆ ಅಂದ್ರೆ, ಯಾವ ವಿಚಾರಕ್ಕೆ ಹೋದ್ರೆ ರಾಹುಲ್ ಗಾಂಧಿ ಕರೀತಾರೆ. ಇವರೆಲ್ಲ ಟಾಯ್ಲೆಟಿಗೆ ಹೋದ್ರೆ ಟಾಯ್ಲೆಟ್ ಬಂದಿಲ್ಲ ಅಂದ್ರೆ ಅದಕ್ಕೆ ರಾಹುಲ್ ಗಾಂಧಿ ಕಾರಣ ಅಂತ ಹೇಳೋ ಜನ ಇದೆ. ಇವ್ರಿಗೆ ಅಜೀರ್ಣ ಆದ್ರೆ, ಪ್ರಹ್ಲಾದ್ ಜೋಶಿಗೆ ಅಜೀರ್ಣ ಆದ್ರೆ ರಾಹುಲ್ ಗಾಂಧಿಯಿಂದಾಗಿ ನಾನು ಅಜೀರ್ಣ ಆಗಿದೆ ಅಂತ ಹೇಳ್ತಾರೆ. ಏನ್ ಸಾಯಣ ಈ ಜನರು ಕಟ್ಕೊಂಡು. ಇವರು ಎಲ್ಲ ಸಮಸ್ಯೆಗಳಿಗೂ ರಾಹುಲ್ ಗಾಂಧಿ ಕಾರಣ, ಅಥವಾ ರಾಹುಲ್ ಗಾಂಧಿ ಇವರಿಗೆ ಬಹುದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದ್ದಾರೆ. I am coming to the subject. ಏನ್ ಹೇಳಿದ್ದು ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರು ಒಂದು ಹೇಳಿದ್ರು. ನಿಮ್ಗೆ ಗೊತ್ತಿದೆ, ಇತ್ತೀಚೆಗೆ ಕರ್ನಾಟಕದಲ್ಲಿ ಪಾಕಿಸ್ತಾನಿ ಮೂಲದ ಅವರು ಸಿಕ್ಕಾಕತ್ತಿದ್ದಾರೆ, ಗೊತ್ತಿದೆ. ಈ ಎರಡು ಮೂರ ಕುಟುಂಬಗಳು ಸಿಕ್ಕಾಕೊಂಡಿವೆ. ಕೆಲವರು ಹಿಂದೂ ಹೆಸರನ್ನಾಗಿ ಬದಲಿಸಿಕೊಂಡು, ಆನೇಕಲ್ ಸಮೀಪ ಅನ್ಸುತ್ತೆ ನನಗೆ, ಸೊ ಅವರು ಹಿಂದೂ ಹೆಸರನ್ನ ಬದಲಿಸಿಕೊಂಡು ಅಲ್ಲಿದ್ರು ಅನ್ನೋದು ಸಿಕ್ಕಾಕೊಂಡಿದ್ದಾರೆ. ಇದಕ್ಕೆ ಡಾಕ್ಟರ್ ಪರಮೇಶ್ವರ್ ಹೇಳಿದ್ದೇನು? ಈ ರೀತಿ ಪಾಕಿಸ್ತಾನಿ ಪ್ರಜೆಗಳು ಕರ್ನಾಟಕದಲ್ಲಿ ನೆಲೆ ನಿಲ್ಲುವುದಕ್ಕೆ ಕೇಂದ್ರ ಸರ್ಕಾರದ ವೈಫಲ್ಯ ಕಾರಣ.
This is serious allegation, very serious, very serious, no doubt about that. ಆ ಆರೋಪವನ್ನು ರಾಜ್ಯ ಗೃಹ ಸಚಿವರು ಡಾಕ್ಟರ್ ಪರಮೇಶ್ವರ್ ಮಾಡ್ತಾರೆ. ಇದಕ್ಕೆ ಉತ್ತರ ಕೊಡೋದಕ್ಕೆ ಹೊರಟಂತ ಕೇಂದ್ರ ಸಚಿವರು ಆಗಿರುವ ಸನ್ಮಾನ್ಯ ಪೇಶ್ವೆ ಅವರು, ಪ್ರಹ್ಲಾದ್ ಜೋಶಿ ಅವರು ಏನ್ ಹೇಳ್ತಾರೆ? ರಾಹುಲ್ ಗಾಂಧಿ ಅವರ ಹತ್ರ ಮಾತನಾಡಬೇಡಿ, UPA ಸರ್ಕಾರ ಅಧಿಕಾರದಲ್ಲಿ ಇದ್ದಾಗಲೂ ಕೂಡ ಪಾಕಿಸ್ತಾನಿ ಪ್ರಜೆಗಳು ಬಂದಿದ್ರು. ಎಸ್, ಕಾಂಗ್ರೆಸ್ ಸರ್ಕಾರ ಇದ್ದಾಗ, UPA ಸರ್ಕಾರ ಇದ್ದಾಗ ಪಾಕಿಸ್ತಾನ ಪ್ರಜೆಗಳು ಬಂದ್ಬಿಟ್ರು, ಅಲ್ಲೆಲ್ಲ ಗುಂಡು ಹೊಡೆದ್ರು, ಬಂದ್ರು, ಭಯೋತ್ಪಾದಕ. I agree. ನೀವೇನ್ ಮಾಡ್ತಿದ್ದೀರಿ ಸ್ವಾಮಿ? ನಿಮ್ಮ ಮೇನ್ ಅಸ್ತ್ರವೇ ಪಾಕಿಸ್ತಾನ. ಇಂಡಿಯಾದ ಸೈನಿಕರ ಒಂದು ತಲೆ ತೆಗೆದ್ರೆ 10 ತಲೆ ತೆಗಿತೀವಿ ಅಂತ ಹೇಳಿ ಜನ ನೀವು ಯಾಕೆ ನಿಮ್ಮ ಅವಧಿಯಲ್ಲಿ ಪಾಕಿಸ್ತಾನಿ ಪ್ರಜೆಗಳು ಇಂಡಿಯಾದ ಒಳಗಡೆ ನುಸುಳುತ್ತಾರೆ? ಇದನ್ನು ಪ್ರಶ್ನಿಸಿದ್ರೆ ರಾಹುಲ್ ಗಾಂಧಿ ಅವರಂತೆ ಮೂರ್ಖರ ಪ್ರಶ್ನೆಗಳನ್ನ ಕೇಳಬೇಡಿ ಅಂತ. ಅಣ್ಣಯ್ಯ ಪ್ರಹ್ಲಾದ್ ಜೋಶಿ ಹೇಳಪ್ಪ, ನನಗೆ ಬಹಳ ಕಾಲದಿಂದ ತಾವು ಗೊತ್ತು. ಪ್ರಹ್ಲಾದ್ ಜೋಶಿ ಅವರು ನಾನು ಬಹಳ ಸಂದರ್ಭದಲ್ಲಿ ಅನಂತ್ ಕುಮಾರ್ ಅವರು ಪಕ್ಕ ಇದ್ದಿದ್ದು. ಕೊನೆ ಸಾರಿ ಅವರು ಎಲ್ಲಿ ನನ್ಗೆ ಸಿಕ್ಕಿದ್ರು ಅನ್ನೋದನ್ನು ಹೇಳ್ಬೋದು. ನಾನೇನೆ ಇತ್ತೀಚೆಗೆ ಹೊರಗಡೆ ಹೋಗಲ್ಲ. ಅನಂತ್ ಕುಮಾರ್ ಬದುಕಿದ ಸಂದರ್ಭದಲ್ಲಿ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ನಾನು ಯಾರನ್ನೋ ನೋಡೋದಕ್ಕೆ ಹೋದಾಗ ಅನಂತ್ ಕುಮಾರ್ ಸಿಕ್ಕಿದ್ರು. ಅವರು ನನ್ನ ಕರೆದು ಬಿಟ್ಟು ಹೇಳಿದ್ರು, ನೋಡಿ ನಮ್ಮ ಪ್ರಹ್ಲಾದ್ ಜೋಶಿ ಗೊತ್ತಲ್ವಾ ಅಂದ್ರು. ಗೊತ್ತು ನನಗೆ ಅಂತ ಹೇಳಿದೆ. ಬಟ್ ಅವರು ಈ ಎಲ್ಲ ಬುದ್ಧಿವಂತಿಕೆ ಗೊತ್ತಿರಲಿಲ್ಲ, ಈ ಜಾಡ್ತನ ಗೊತ್ತಿರಲಿಲ್ಲ. ಅವ್ರು ಹೋಗ್ಬಿಟ್ಟು ಈಗ ಎಲ್ಲದಕ್ಕೂ ಈ ದೇಶದಲ್ಲಿ ಮಳೆ ಆಗೋದಕ್ಕೆ ಆಗದೆ ಇರೋದಕ್ಕೆ ಎಲ್ಲದಕ್ಕೂ ರಾಹುಲ್ ಗಾಂಧಿ ಕಾರಣ. ಮಳೆ ಬಂದ್ರು ಅವ್ರ ಕಾರಣ, ಮಳೆ ಬರ್ದಿದ್ರು ಅವ್ರ ಕಾರಣ, ಪ್ರವಾಹ ಬಂದ್ರು ಅವ್ರ ಕಾರಣ, ಪ್ರವಾಹ ಬರ್ದಿದ್ರು ರಾಹುಲ್ ಗಾಂಧಿ ಕಾರಣ. ಈ ರೀತಿ ರಾಜಕಾರಣ ಮಾಡೇನೆ ಈಗ ಹೊಡ್ಸ್ಕೊಳಕ್ ಶುರು ಮಾಡ್ಕೊಂಡಿದೆ. ಹರಿಯಾಣದಲ್ಲಿ ಗೂಟ ಬಗ್ರಿ ಕೂಟ ಬಿಡ್ತಾ ಇದೆ. ಏನೇನೋ ಮಾಡಿದೀವಿ ಜಮ್ಮು ಕಾಶ್ಮೀರದಲ್ಲಿ ಅಂದ್ರೆ ಅಲ್ಲೂ ನೀವು ಅಧಿಕಾರ ಪರಿಸ್ಥಿತಿ ಇಲ್ಲ. ನೆಕ್ಸ್ಟ್ ಮಹಾರಾಷ್ಟ್ರದಲ್ಲಿ ನೀವು ಅಧಿಕಾರಕ್ಕೆ ಬರುವ ಚಾನ್ಸಸ್ಸೇ ಇಲ್ಲ ಅಂತ ಸಮೀಕ್ಷೆಗಳು ಹೇಳ್ತವೆ. ಜಾರ್ಖಂಡಕ್ಕೆ ಹೋಗಿ ಮೋದಿ ಸಾಹೇಬರು ಚುನಾವಣಾ ಪ್ರಚಾರ ಪ್ರಾರಂಭ ಮಾಡ್ಬಿಟ್ಟಿದ್ದಾರೆ. ಇಲ್ಲ, ಚುನಾವಣೆ ಅನೌನ್ಸೇ ಆಗಿಲ್ಲ, ಅಲ್ಲಿ ಜಾರ್ಖಂಡಕ್ಕೆ ಹೋಗ್ಬಿಟ್ಟು ಅಲ್ಲೇನೋ ಮಾತಾಡ್ತಿದ್ದಾರೆ ಅಲ್ವಾ? ಆ ಲೆವೆಲ್ಗೆ ಬಂದು ತಲುಪಿದೆ ನಿಮ್ಗೆ. ಯಾಕೆ ರಾಹುಲ್ ಗಾಂಧಿ ಅಷ್ಟೆಲ್ಲ ಕಾಡ್ತಿದ್ದಾರೆ? ಉತ್ತರ ಕೊಡ್ಬೇಕು. ಇನ್ನು ಈ ಕುಮಾರಣ್ಣ ಮತ್ತು ವರ್ಸಸ್ ಸಿದ್ದರಾಮಯ್ಯನವ್ರ ಜಗಳ ಪರ್ಣ ಹೇಳಿಕೆಗಳು. ಸೊ ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ರು, ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ, ಗೌರವಾನ್ವಿತ ಕುಮಾರಸ್ವಾಮಿ ಅವರು ನನ್ನ ಕಂಡ್ರೆ ಭಯ ಅಂತ.
ಸೊ ಭಯ ಇದೆಯೋ ಇಲ್ಲ ನನಗೆ ಗೊತ್ತಿಲ್ಲ. ಸೊ ಈ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಹೇಳಲಾರೆ. ಭಯ ರಾಜಕಾರಣಿಗಳಿಗೆ ಭಯ ಇರುತ್ತೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾ ರಾಜಕಾರಣಿ ಅಲ್ಲ. ಆದ್ರೆ ಅದಕ್ಕೆ ಪ್ರತಿಕ್ರಿಯೆ ಕುಮಾರಣ್ಣ ಕೊಟ್ಟಿದ್ದೆ ಹೇಗೆ ಅನ್ನೋದು ಕುತೂಹಲ. ಸಿದ್ದರಾಮಯ್ಯ ಹೇಳ್ತಾರೆ ನನ್ನ ಕಂಡ್ರೆ ಕುಮಾರಸ್ವಾಮಿ ಭಯ. ಕುಮಾರಸ್ವಾಮಿ ಹೇಳ್ತಾರೆ ನಾನೇನು ಭಯ ಪಡೋದಕ್ಕೆ ಸಿದ್ದು ಏನು ಅವ್ರೇನು ದೆವ್ವ ಅಂತ. ಯಾವ ಲೆವೆಲ್ ಡಿಸ್ಕಷನ್ ಬಂತು ಸ್ವಾಮಿ ಗುರುಗಳೇ, ನಾನು ಅವ್ರೇನು ಭಯವ. ಅದ್ರ ಜೊತೆಗೆ ಹೇಳ್ತಾರೆ ನನಗೇನು ದೆವ್ವ ಕಂಡ್ರೆ ಭಯ ಇಲ್ಲ, ದೆವ್ವ ಕಂಡ್ರೆ ಭಯ ಪಡ್ಬೇಕು, ದೆವ್ವ ಕಾಣಲ್ಲ, ದೆವ್ವ ಇಲ್ಲ, ಸುಳ್ಳು ಅದು. ಆ ಸುಳ್ಳು ವಿಚಾರಗಳನ್ನ ಇಟ್ಕೊಂಡು ರಾಜಕಾರಣ ದೆವ್ವ ಇಲ್ಲೋ ಅಂತ ಮಾತನಾಡುವುದು. ಅದರ ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ, ನನಗೆ ಬಂಧನದ ಭೀತಿ ಇಲ್ಲ, ನನಗೆ ಬಂಧನದ ಭೀತಿ ಇಲ್ಲ ಅಂತ ಸನ್ಮಾನ್ಯ ಕುಮಾರಣ್ಣವ್ರು ಹೇಳ್ತಾರೆ. ಆಯ್ತಾ, ಯಾಕೆ ಬಂಧನದ ಭೀತಿ ಇರುತ್ತೆ? ಅವ್ರಿಗೆ ಇರಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಮೋದಿ ಅವರ ಕೃಪಾಶೀರ್ವಾದದಲ್ಲಿದ್ದಾರೆ, ಅಮಿತ್ ಶಾ ಅವರ ಕೃಪಾಶೀರ್ವಾದದಲ್ಲಿದ್ದಾರೆ. ಅವರಿಬ್ಬರ ಆಶೀರ್ವಾದ ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲಿದೆ. ಅವರೇ ಮೋದಿ ಮತ್ತು ಅಮಿತ್ ಶಾ ಕುಮಾರಣ್ಣನವರ ರಕ್ಷಕರು. ಹಾಗೂ ಕುಮಾರಸ್ವಾಮಿ ಅವರ ವಿರೋಧಿಗಳನ್ನ ಬೇರೆ ಬೇರೆಯ ಸೆಂಟ್ರಲ್ ಏಜೆನ್ಸಿಯನ್ನ ಬಳಸಿಕೊಂಡು ಮುಗಿಸುವುದಕ್ಕೆ ಸಿದ್ಧರಾದವರು. ಕುಮಾರಣ್ಣ ಡೆಲ್ಲಿಗೆ ಹೋದ ತಕ್ಷಣ ಹೋಗ್ತಾರೆ, ಅಮಿತ್ ಶಾ ನೋಡ್ತಾರೆ ಅಥವಾ ಮೋದಿ ನೋಡ್ತಾರೆ, ಹೋಗ್ಬಿಟ್ಟು ಆ ಸಿದ್ದಣ್ಣ ಸಿದ್ದು ಹೊಡೀರಿ ಸಾರ್ ಇಲ್ಲಿ ಅಂತ. ಅವ್ರು ಓಕೆ ಹೊಡಿತೀವಿ ಅಂತ. ಓ ಇಲ್ಲಿ ಇಡೀ ಕಳಿಸಿ ಸಾರ್ ಅಂತ. ಮನಿ ಲಾಂಡ್ರಿಂಗ್ ವ್ಯವಹಾರಗಳೇ ಇಲ್ಲಿದ್ರು ಅಲ್ಲಿ ಕಳಿಸ್ಬಿಡಿ ಅಂತಾರೆ. ಸೊ ಕುಮಾರಣ್ಣವರ ಡೈರೆಕ್ಷನ್ ಏನಿದೆ, ಅವರ ರಾಜಕೀಯ ವಿರೋಧಿಗಳನ್ನ ಮುಗಿಸುವುದಕ್ಕೆ ಮೋದಿ ಅಮಿತ್ ಶಾ ಯತ್ನ ಮಾಡ್ತಿದ್ದಾರೆ. ಆದ್ರಿಂದ ಅವ್ರಿಗೆ ಭಯ ಪಡುವ ಕಾರಣ ಇಲ್ಲ. ಇನ್ನೊಂದು ಬಹಳ ಅದ್ಭುತವಾದ ಹೇಳಿಕೆಯನ್ನ ನೋಡಿದೆ, ಅದು CT Ravi ಅವರು. CT Ravi ಅವರು ಎಷ್ಟರ ಮಟ್ಟಿಗೆ ಸೀರಿಯಸ್ ತಗೋಬೇಕೋ ತಗೋಬಾರ್ದೋ ಗೊತ್ತಿಲ್ಲ ನನಗೆ. ನನಗೂ CT Ravi ಬಹಳ ಹಳೆಯ ಸ್ನೇಹಿತರು, ಪ್ರಹ್ಲಾದ್ ಜೋಶಿಗಿಂತ ಹಳಬರು. ನಾನು ಅವ್ರ ಮನೆಗೆಲ್ಲ ಹೋಗಿದ್ದೀನಿ, ಪಾಪ ಅವ್ರ ಹೆಂಡತಿ ಕಾಫಿ ತಿಂಡಿ ಎಲ್ಲ ಕೊಟ್ಟಿದ್ದಾರೆ. ಅವ್ರ ಹೇಳಿಕೆ ಏನು, ಅದರ ಇತ್ತೀಚೆಗೆ ಹುಚ್ಚುಚ್ಚು ಹೇಳಿಕೆ ನೀಡುವುದರಲ್ಲಿ CT Ravi ರೀತಿಯಲ್ಲಿ ಅವರ ಕೆಲಸಕ್ಕೂ ಮತ್ತು ಅವರ ಇದು ಹೇಳಿಕೆಗೂ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಸೊ ಅವ್ರು ಹಾಗೆ ನೋಡಿದರೆ ಹೇಳಿಕೆಗಳಲ್ಲಿ ಅವರು ಮದ್ಯಪಾನ ವಿರೋಧಿ, ಅವರು ಮದ್ಯಪಾನವನ್ನು ತುಂಬಾ ವಿರೋಧ ಮಾಡ್ತಾರೆ ಹೇಳಿಕೆ. ಆದರೆ ನಿಜ ಜೀವನದಲ್ಲಿ ಅವರು ಸ್ವಲ್ಪ ಗುಂಡಾಗ್ತಾರೆ ಅಂತ ಜನ ಮಾತಾಡ್ತಾರೆ, ಗೊತ್ತಿರ್ತಾರೆ. What ever it may be, ನಾನು ಇದಕ್ಕೆ ಬರ್ತೀನಿ. ಅವ್ರು ಹೇಳಿದ್ದೇನು, ಸಿದ್ದರಾಮಯ್ಯನವರಿಗೆ ಸಂವಿಧಾನ ಮತ್ತು ಕಾನೂನಿನ ಭಯ ಇಲ್ಲ ಅಂತ ಹೇಳ್ತಾರೆ. ಓಕೆ, ಅದನ್ನ ಹೇಳ್ಬೋದು CT Ravi. ಅದರ ನಂತರ ಹೇಳ್ತಾರೆ, ರಾಕ್ಷಸರು ಯಾರಿಗೂ ಹೆದರಲ್ಲ ಅಂತ ಹೇಳ್ತಿದ್ರಂತೆ. ಅಂದ್ರೆ ಸಿದ್ದರಾಮಯ್ಯ ರಾಕ್ಷಸರು ಅನ್ನುವ ಅರ್ಥದಲ್ಲಿ ಅವ್ರು ಮಾತಾಡ್ತಾರೆ. ಅವ್ರಿಗೆ ಗೊತ್ತಿಲ್ದಿರೋದು ಈ ಬರೇ ನಮ್ಮ ಪುರಾಣ ಇತಿಹಾಸದ ಬಗ್ಗೆ ಮಾತನಾಡುವ ಈ ಜನರಿಗೆ ಪುರಾಣ ಇತಿಹಾಸ ನಂಬಿಕೆ ಯಾವುದರ ಅರಿವೇ ಇಲ್ಲ. ಅವ್ರಿಗೊಂದು ರಾಜಕೀಯ ಅಸ್ತ್ರ ಮಾತ್ರ. ಯಾಕೆ ಗೊತ್ತಾ ನಿಮ್ಗೆ? ರಾಕ್ಷಸು ಅಂದ್ರೆ ಏನು?
ರಕ್ಷಿಸುವವರು. ರಾಕ್ಷಸ ಶಬ್ದದ ಉತ್ಪತ್ತಿ ರಕ್ಷಿಸುವವರು ಅಂತ. ಮತ್ತು ಈ ದೇಶದ ಇತಿಹಾಸದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಅಂತ ಏನು ವಿಭಜನೆ ಮಾಡಲಾಗಿದೆ. ನೀವು ದಕ್ಷಿಣ ಭಾರತದಲ್ಲಿರುವವರನ್ನೆಲ್ಲ ರಾಕ್ಷಸರನ್ನ ಮಾಡಲಾಗಿದೆ, ಉತ್ತರ ಭಾರತದಲ್ಲಿರುವವರೆಲ್ಲ ದೇವತೆಗಳು, ಮೇಲೆ ಅವರು ಹಿಮಾಲಯ ಇಲ್ಲಿ ಕನೆಕ್ಷನ್ಗಳು, ಉಳಿದವರೆಲ್ಲ ರಾಕ್ಷಸರು. ಆದರೆ ನಿಜವಾದ ರಾಕ್ಷಸರು ರಕ್ಷಿಸುವವರಾಗಿದ್ದಾರೆ, ರಕ್ಷಿಸುವವರೇ ರಾಕ್ಷಸರು. ಆದ್ರಿಂದ ಸಿದ್ದರಾಮಯ್ಯನವರನ್ನು ರಾಕ್ಷಸರು ಅಂದ್ರೆ ನಾನು ಒಪ್ತೀನಿ. ಯಾಕಂದ್ರೆ ಸಮಾಜಕ್ಕೆ ತುಳಿತಕ್ಕೆ ಒಳಗಾದವರನ್ನ, ನೋವು ಅನುಭವಿಸಿದವರನ್ನ ಅವರು ರಕ್ಷಿಸುತ್ತಾ ಬಂದಿದ್ದಾರೆ, ಆ ರೀತಿ ನೀತಿಯನ್ನು ಅನುಭವಿಸಿದ್ದಾರೆ. ಆದ್ರಿಂದ ನಿಜ ಅರ್ಥದಲ್ಲಿ ಅವರು ರಾಕ್ಷಸರೇ. ಇವರ ದೇವತೆಗಳು ಅಂದ್ರೆ, ಅವ್ರ ದೇವತೆಗಳ ಇನ್ನೊಂದು ಮಾತಿದೆ ಗೊತ್ತಾ, ಅವರು ಬಿಡುಗಣ್ಣರಂತೆ, ಕಣ್ಣೇ ಮುಚ್ಚಲ್ಲ. ಬಟ್ ಈ ದೇವತೆಗಳ ಪರವಾಗಿದ್ದವರು ಎಲ್ಲೆಲ್ಲಿ ಕಣ್ಣು ಬಿಡ್ತಾರೆ, ಎಲ್ಲಿ ಕಣ್ಣು ಮುಚ್ಚುತ್ತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ. ಎನಿವೆ ನಾನು ಹೇಳಿದ್ದು ಈ ಎಲ್ಲ ಹೇಳಿಕೆಗಳು ಇವತ್ತಿನ ರಾಜಕೀಯ ವಾಸ್ತವವನ್ನ ತೆರೆದಿಡುತ್ತೆ. ರಾಜಕೀಯ ಎಂತ ಹೀನಾಯ ಸ್ಥಿತಿಗೆ ತಲುಪಿದೆ, ಗಂಭೀರವಾದ ಚರ್ಚೆ ಮರ್ತೋಗಿದೆ. ಯಾವ ಕಾರಣಕ್ಕೆ ಯಾರನ್ನ ವಿರೋಧಿಸಬೇಕು ಅನ್ನುವುದು ಈ ಕ್ಷುಲ್ಲಕ ರಾಜಕಾರಣಿಗಳಿಗೆ ಗೊತ್ತಿಲ್ಲ. ಅವರಿಗೆ ವಿರೋಧಿಸುವುದು ಅಧಿಕಾರಕ್ಕಾಗಿ ಮಾತ್ರ. ಈ ಅಧಿಕಾರ ಕೇಂದ್ರಿತ ರಾಜಕಾರಣ ಇಡೀ ಇಂಡಿಯಾ, ಈ ದೇಶವನ್ನ ದಹಿಸುತ್ತೆ. ಎಚ್ಚರ, ಎಚ್ಚರ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ಮತ್ತೆ ಮಾತನಾಡೋಣ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.